ಅವರು ಫೋನ್ ಮಾಡಿದರು ನಾನು ಬೀದರಲ್ಲಿದ್ದೆ ಬೀದರ್ ಈಗ ಒಂದು ಸಾಂಗ್ ಇದೆ ಎಕ್ಕದಲ್ಲಿ ತಾವು ಬರಬೇಕು ಅಂತ ಅಶ್ವಿನಿ ಮೇಡಮ್ ಅವರು ಹೇಳಿದ್ದಾರೆ ಅಂತಂದರು ಬಟ್ ನಾನು ನಾಲ್ಕು ದಿವಸ ಬಿಟ್ಟು ಬರಬೇಕಾಗಿತ್ತು ಅಶ್ವಿನಿ ಮೇಡಮ್ ಅವರು ಹೇಳಿದ್ದಾರೆ ದಯವಿಟ್ಟು ತಾವು ಪಾತ್ರ ಮಾಡಬೇಕಂದ್ರೆ ಬಂದು ಪಾತ್ರ ಮಾಡಿದೆ ಮತ್ತು ನನಗೆ ಇನ್ನೊಂದು ಏನು ಖುಷಿ ಆಗುತ್ತೆ ಅಂದರೆ ನಾನು ರಂಗಭೂಮಿ ಮತ್ತು ಚಲನಚಿತ್ರ ಬರಲಿಕ್ಕೆ ಅಣ್ಣವರೇ ಕಾರಣ ರಾಜ್ಕುಮಾರ್ ಅವರು ಯಾಕಂದ್ರೆ ನಾನು ಬಂಗಾರದ ಮನುಷ್ಯ ಸಿನಿಮಾ ನೋಡಿ ಊರು ಬಿಟ್ಟಿದ್ದೀನಿ ಅವ್ರದೊಂದು ಕಥಾನಾಯಕನ ಕತೆ ಅಂತೇಳಿ ಒಂದು ಬುಕ್ ಪ್ರಜಾ ಪ್ರಜಾಮತ ಮತ್ತು ವಿಜಯ್ ಚಿತ್ರದ ಒಂದು ಲೇಖನ ಬಂದಿತ್ತು ಅದನ್ನು ನಾನು ರಂಗಭೂಮಿ ಸೇರಿದೆ ಆಮೇಲೆ ತಾಯಿಗೆ ತಕ್ಕ ಮಗ ಶೂಟಿಂಗ್ ಇದ್ದಾಗ ಹೋಗಿ ಮಡ್ರಾಸಿಗೆ ಹೋಗಿ ಅಣ್ಣವ್ರನ್ನ ಭೇಟಿ ಮಾಡಿದೆ ಭೇಟಿ ಮಾಡಿದಾಗ ಹೇಳಿದೆ ನಾನು ಇಲ್ಲಿ ಬೀದರ್ ಅಂದ್ರೆ ಊರು ತಿಳ್ತೇವೆ ಅಣ್ಣವ್ರು ಅಂತೇಳಿ ನಾನು ಬೆಂಗಳೂರು ಅಂದೆ ಸರಿ ಸರಿ ಏನು ಮಾಡ್ತೀರಾ ತಾವು ಅಣ್ಣ ನಿಮ್ಮ ಮನೆಯಲ್ಲ ಕೆಲಸ ಮಾಡಬೇಕು ಅಂದೆ ಕೆಲಸ ಮಾಡ್ತೀರಾ ನಿಮ್ಮ ಕಾರ್ ಓಡ್ಸೋಕೆ ಬರುತ್ತಾ ಅಂದರು ಇಲ್ಲ ಅಣ್ಣ ಕಾರ್ ಓಡ್ಸೋಕೆ ಬರೋಲ್ಲ ಮತ್ತು ಏನು ಕೆಲಸ ಮಾಡ್ತಾ ಹಣ ನಾನು ರಂಗಭೂಮಿಯಲ್ಲಿ ಪಾತ್ರ ಮಾಡ್ತೀನಿ ಓಹೋ ರಂಗಭೂಮಿಯಲ್ಲಿ ಪಾತ್ರ ಮಾಡೋ ಪಾತ್ರ ಮಾಡ್ಬೇಕು ಮನೆಯಲ್ಲಿ ಕೆಲಸ ಮಾಡಬಾರ್ದು ಅಂತಂದ್ರೆ ಆಮೇಲೆ ಹಣ ಒಂದು ಚಾನ್ಸ್ ಅಂದ್ರೆ ತಾಯಿಗೆ ತಕ್ಕ ಮಗ ಸೂಟಿ ನಡೀತಿದೆ ಕಂಠೀರೋ ಸ್ಟುಡಿಯೋಗೆ ಬನ್ನಿ ಅಂದರು ಇಲ್ಲಿ ಬಂದೆ ಕಂಠೀರ ಸ್ಟುಡಿಯೋ ನನಗೆ ಸಿಗಲಿಲ್ಲ ಆಮೇಲೆ ಅದಿರೋ ತಂಗೆ ಮತ್ತೆ ಮಧ್ಯೆ ಗ್ಯಾಪ್ ಆಗೋಯ್ತು ತದನಂತರ ನಾನು ಅಣ್ಣವ್ರ ಜೊತೆ ಒಂದು ಭಾಗ್ಯದ ಲಕ್ಷ್ಮಿ ಬಾರ ಮಾತ್ರ ಒಂದು ಚಿಕ್ಕ ಪಾತ್ರ ಮಾಡಿದೆ ಆ ನಂತರ ಶಿವಣ್ಣವ್ರ ಜೊತೆ ಒಂದು ಎಂಟತ್ತು ಸಿನಿಮಾ ಮಾಡಿದೆ ಆಮೇಲೆ ರಾಘವೇಂದ್ರ ರಾಜ್ಕುಮಾರ್ ಜೊತೆ ಸ್ವಸ್ತಿಕ್ ಮಾಡಿದೆ ಆಮೇಲೆ ಪುನೀತ್ ಸಾರ್ ಜೊತೆ ಒಂದು ಮೂರ್ನಾಲ್ಕು ಮಾಡಿದೆ ಮಾಡಿ ನೋಡಿ ನಾನು ಮೂರನೇ ತಲೆಮಾರು ಜೊತೆ ನಾನು ಕೆಲಸ ಮಾಡಿ ನಾನು ಸುದೈವ ಅಂತ ನಾನು ಅನಿಸ್ಕೊತೀನಿ ಆಮೇಲೆ ಇದು ಜಯಣ್ಣ ಅವ್ರದ್ದು ನಾನು ಮಾರುತಿ ಏಟ್ ಹಂಡ್ರೆಡ್ ಅದರಲ್ಲೂ ಸಾಂಗಾಲೆ ಮಾಡಿದ್ದೀನಿ ಇದರಲ್ಲೂ ಸಾಂಗಲೆ ಕೊಟ್ಟಿದ್ದಾರೆ ನೆಕ್ಸ್ಟ್ ಪಾತ್ರ ಕೊಡಲೇಬೇಕು ನೀವು ಅಷ್ಟೇ ಹೌದು ಆಯಿತು ತುಂಬ ಖುಷಿ ಆಗ್ತಾಯಿದೆ ಯಾಕಂದರೆ ಯಾಕಂದ್ರೆ ಎಲ್ಲಿಂದ ಎಲ್ಲಿಗೆ ರಂಗಭೂಮಿಯಿಂದ ಇಲ್ಲಿ ಅಣ್ಣವರು ಭೇಟಿ ಮಾಡಿ ಶಿವಣ್ಣವರು ರಾಘವದ ರಾಜ್ಕುಮಾರ್ ಅವರು ಇಲ್ಲಿ ಮುಂದೆ ಇವ್ರ ಜೊತೆ ನಾನು ಪಾತ್ರ ಮಾಡಿದ್ರ ಇದರ ಸುದೈವ್ ಅಂತ ಹೇಳ್ತಾ ಎಲ್ಲರೂ ನಾನು ತಿಳಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ